ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದೇ ಇದ್ದರೆ ಸಾಕು ಎಂದರೆ ನಂಬಿಕೆ ಎನ್ನುವುದು ತುಂಬ ಮಹತ್ವವಾದದ್ದು. ಈ ಜಗತ್ತು, ಜಗತ್ತಿನಲ್ಲಿ ನಲ್ಲಿ ನಡೆಯುವ ಸಕಲ ಕಾರ್ಯಗಳು ಹಾಗೂ ವ್ಯವಹಾರಗಳು ಎಲ್ಲವೂ ನಂಬಿಕೆಯ ಆಧಾರದ ಮೇಲೆಯೇ ನಿಂತಿವೆ. ನಂಬಿಕೆ ಇಲ್ಲದೆ ಏನನ್ನೂ ನಡೆಯುವುದಿಲ್ಲ. ನಾವೆಲ್ಲೋ ನೀವೆಲ್ಲೋ, ನಿಮ್ಮ ಸಾಮಾನುಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ, ಆ ಸಾಮಾನಿನ ಹಣವನ್ನು ನಾವು ಸಂದಾಯ ನಿಮಗೆ ಮಾಡುತ್ತೇವೆ. ಒಬ್ಬರಿಗೊಬ್ಬರು ಕೂಡುವುದಿಲ್ಲ, ಒಬ್ಬರಿಗೊಬ್ಬರು ನೋಡಿರುವುದಿಲ್ಲ. ಕೇವಲ ಫೋನಿನ ಮುಖಾಂತರ ಮಾತನಾಡಿ ಅವರವರ ವ್ಯವಹಾರವು ಅವರಂತೆ ನಡೆಯುತ್ತವೆ. ಅದಕ್ಕೆ ಈ ನಂಬಿಕೆ ಎನ್ನುವುದನ್ನ ಪದ ಇಷ್ಟೊಂದು ಮಹತ್ವವಾಗಿದೆ ಅಲ್ಲ, ಎಲ್ಲಕ್ಕಿಂತಲೂ ಮೇಲ್ಪದ ಇದು. ನಂಬಿಕೆಯಿಂದ ಏನನ್ನಾದರೂ ಸಾಧಿಸಬಹುದು. ಹಾಗೂ ಕೆಲವರು ನಂಬಿಕೆಯ ದ್ರೋಹವನ್ನು ಕೂಡ ಮಾಡುವುದುಂಟು. ಆದರೆ ನಿಜವಾದ ವ್ಯವಹಾರದಲ್ಲಿ ಈ ಜಗತ್ತು ನಡೆದಿರುವುದು ನಂಬಿಕೆಯ ಆಧಾರದ ಮೇಲೆ. ಅದಕ್ಕೆ ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದೇ ಇದ್ದರೆ ಸಾಕು ಎಂದರು. ಎಲ್ಲಿಯವರೆಗೆ ನಾವು ಬದುಕುತ್ತೇವೆಯೋ ಅಲ್ಲಿಯವರೆಗೆ ನಮಗೆ ನಂಬಿದವರಿಗೆ, ನಮ್ಮನ್ನು ಹಿಂಬಾಲಿಸಿದವರಿಗೆ, ನಮ್ಮನ್ನು ಪ್ರೀತಿಯಿಂದ ನೋಡುವವರಿಗೆ ನಾವು ಅವರ ಮೇಲೆ ಎಂದಿಗೂ ದ್ರೋಹ ಬಗೆಯಬಾರದು. ಕೆಲವೊಂದು ಸಲ ನಮ್ಮವರೇ ಆದರೂ ಕೂಡ ಅವರು ಅಣ್ಣ ಆಗಲಿ, ತಮ್ಮ ಆಗಲಿ, ಅಕ್ಕ ತಂಗಿ ಹೀಗೆ ಗೆಳೆಯರು ಆದರೂ ಅವರವರ ಕರ್ಮದ ಅನುಸಾರವಾಗಿ ಸಂಕಟದಲ್ಲಿ ಇರುತ್ತಾರೆ. ಆಗ ನಾವು ಅವರಿಗೆ ಏನಾದರೂ ಒಂದು ಸ್ವಲ್ಪ ಸಹಾಯ ಮಾಡಿದರೆ ಅವರ ಆಯುಷ್ಯ ಮತ್ತೆ ಬೆಳೆಯುತ್ತದೆ, ಅವರ ವ್ಯವಹಾರ ಮತ್ತೆ ಮುಂದೆ ಸಾಗುವುದು. ಆದರೆ ನಾವು ಕೆಲವೊಂದು ಸಲ ಅವರು ಎಷ್ಟು ಬೇಡಿದರೂ ಕೂಡ ಒಂದು ರೂಪಾಯಿ ಕೂಡ ನಾವು ಸಹಾಯ ಮಾಡದೆ ಮುಖವನ್ನು ತಿರುಗಿಸಿಕೊಂಡು ಹೋಗುತ್ತೇವೆ. ಆಗ ಆತನ ಕೈ ಎಲ್ಲಿ ಒಡ್ಡಿದರೂ ಏನೂ ಸಿಗಲಿಲ್ಲವೆಂದರೆ ಏನಾದರೂ ಆಹುತಿ ಆಗುತ್ತಾನೆ. ಕಟ್ಟಿಗೆ ಮೇಲೆ ಇಟ್ಟು ಸುಡುವಾಗ ಆಗ ನಮ್ಮ ಕಣ್ಣಲ್ಲಿ ನೀರು ಬರುವುದು.
ಎಂಥ ನಂಬಿಕೆ ದ್ರೋಹ ಮಾಡಿದೆ ನಾನು. ನಾನು ರಾತ್ರಿ ಕರೆದರೂ ಸಹಿತ ಓಡಿ ಬರುತ್ತಿದ್ದ, ಏನೇ ಕೆಲಸವೆಂದರೂ ಸಣ್ಣದು ದೊಡ್ಡದೆನ್ನದೇ ಮಾಡ್ತಿದ್ದ. ನಾವೊಂದು ಸ್ವಲ್ಪ ಏನಾದರೂ ಆತನಿಗೆ ಸಹಾಯ ಮಾಡಿದ್ದರೆ ಆತನು ಇನ್ನೂ ಬದುಕಿ ಉಳಿತಿದ್ದ ಎಂಬುದನ್ನು ನಾವು ಮಾತಾಡ್ತೀವಿ. ಅದಕ್ಕೆ ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ. ನಿನ್ನದೇ ಆದ ಪ್ರಾಣವನ್ನು ಕೊಡುವಂದಿಲ್ಲ ಯಾರು, ಪ್ರಾಣವನ್ನು ಕೊಡಲು ಬರುವುದಿಲ್ಲ. ಆದರೆ ಕೆಲವೊಬ್ಬರು ಮಾತಾಡ್ತಾರ, ನನ್ನ ಪ್ರಾಣವನ್ನು ಕೊಡ್ತೀನಿ ಅಂತಾನ. ಆದರೆ ಪ್ರಾಣವನ್ನು ಕೊಡಲು ಅಗತ್ಯವಿಲ್ಲ. ಕೇವಲ ಆತನ ಪ್ರಾಣ ಹೋಗದಂತೆ ನಾವು ಸಹಾಯ ಹಸ್ತವನ್ನು ನೀಡಿದರೆ ಸಾಕು. ಅದಕ್ಕೆ ಪ್ರಾಣ ಇರುವವರೆಗೂ ಯಾರು ನಮ್ಮನ್ನು ನಂಬಿರುತ್ತಾರೆ, ಯಾರು ನಮ್ಮನ್ನು ಪ್ರೀತಿಸುತ್ತಾರೆ, ಅವರಿಗೆ ಎಂದೂ ದ್ರೋಹ ಮಾಡದೆ ನಮ್ಮಲ್ಲಿರ್ತಕ್ಕಂಥ ಹಣವನ್ನು ಹಾಗೂ ಅನ್ನವನ್ನು ಸ್ವಲ್ಪ ಸಹಾಯ ಮಾಡಿದರೆ ಸಾಕು. ಎಲ್ಲವೂ ಅಲ್ಲ, ಅವರವರ ತೃಪ್ತಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದರೆ ಸಾಕು. ಆಗ ನಂಬಿಕೆಗೆ ಮಹತ್ವ ದೊರೆಯುವುದು. ಆದ್ದರಿಂದ ಎಂದೂ ದ್ರೋಹ ಮಾಡದೇ ಇದ್ದರೆ ಸಾಕು. ಮತ್ತು ಕೆಲವೊಂದು ಸಲ ನಾವು ಇದ್ದಾಗ ಹಾಗಿದ್ದಿ ನೀನು, ಹೋದಾಗ ಹಿಂಗಾದಿ ನೀನು ಅಂತಂದು ಯಾವ ರೀತಿ ನಾವು ದ್ವೇಷವನ್ನು ಮಾಡ್ತೀವಿ, ಅದರಂತೆ ದ್ವೇಷವನ್ನು ಮಾಡದೆ ಪ್ರೀತಿಯಿಂದ ಆದರಣೆಯಿಂದ ಅವನನ್ನು ಸಹ ನಮ್ಮಂತೆ ಕಾಣುವುದೇ ಈ ನಂಬಿಕೆಯ ಮಹತ್ವ.